ಬಾ ಸಿಬಿ ಸಿಬಿ ಬಾ. ಏನ್ ಕೂಗ್ತದಪ್ಪ ಬಬ್ಲು? ಅರೆ ಬರಲ್ರ ಬಬ್ಲಮ್ಮ ಬಬ್ಲೆ ಬಾ ಸಿಬಿ ಸಿಬಿ ಅಲ್ಲದ ಬಾ ಸಿಬಿ ಸಿಬಿ ಬಾ ಸಿಬಿ ಸಿಬಿ ಬಾ ಸಿಬಿ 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 ಆಟಾಡೋಣ. ನಿನ್ನ ಅಕ್ಕಿ ಹೋಗ್ತೈತೆ ಅಲ್ವ? ಅಕ್ಕಿ ಅಕ್ಕಿ ವಾವ್ ಅಲ್ಲಿ ವಾವ್ ಹೆಂಗಾಯ್ತು ಅಲ್ಲಿ ವಾವ್. ಮಗ ಕಣ್ಣಾಕ್ಬಿಟ್ಟಪ್ಪ ಅಕ್ಕಿ ಮೇಲೆ ಅಲ್ಲ ಚಿನ್ನಮ್ಮ. ಓ ಚಿನ್ನ, ಈಗ ನವಿಲ್ ತೋರ್ಸ್ಲ ನಾನು? ಅಲ್ಲಿ ಕೂತದ್ ನೋಡ್ ನವಿಲ್. ಅಲ್ಲಿ ನವಿಲ್ ಕೂತಿರೋದು ಕಾಣಿಸ್ತೈತ ಬಬ್ಲು? ಅಲ್ಲಿ ನವಿಲ್ ಕೂತಿರೋ ತರ ಕಾಣಿಸ್ತಿಲ್ಲ ಮನೆ ನಿಂಗಲ್ಲಿ? ಕಲ್ಲತ್ರ ನೋಡಲಿ, ಕಾಣಿಸ್ತಿಲ್ವಾ? ಕಲ್ಲಿಲ್ವಾ ಮನೇಲಿ? ಸ್ಟ್ರೈಟ್ ಕಲ್ಲು. ಏನೋ ಒಂಥರ ಕೂತಿರೋ ತರ ಇಲ್ವಾ ಅಲ್ಲಿ?
ಬ್ಲಾಕ್.
ನಾನು ನವಿಲ್ ಅನ್ಕೊಂಡಿದ್ದೀನಪ್ಪ.
ಉಮೇಶ್ ಹಾಯ್ ಅಂತ ಕಳಿಸ್ತೀನಿ.
ಬಬ್ಲು ಅಪ್ಪ ಅಪ್ಪ ಅಪ್ಪ.
ನೀನು ರಿಪ್ಲೈ ಮಾಡೋಕ್ಕಾಗಲ್ವಾ? ಹಂಗೆ ಚಾಟ್ ಆಗ್ಬೇಕಾ? ಮನೋಜು.
ಬಾ ಸಿಬಿ ಸಿಬಿ.
ಇಂದ.
ಬಾ ಸಿಬಿ ಸಿಬಿ ಬಾ. <laughs> ಆಯ್ ಏನಪ್ಪ ಯಾರಿಗೂ ಆಯ್ ಆಯ್ ಮಾಡ ಆಯ್ ಮಾಡ ಆಯ್ ಮಾಡ ಆಯ್ ಮಾಡ. ನನಗೆ ಮಾಡ್ತಾನೆ ಮತ್ತೆ ಕಟ್ ಮಾಡ್ಲಿಲ್ಲ. ಲೇ ಚಿನ್ನಮ್ಮ, ಯಾರದು ಮತ್ತೆ ನನಗೆ ಮಾಡ್ತಾನೆ?
ಇರು, ಪಿಕ್ ಗೊತ್ತಿದ್ದು ಮಾಡೋರ್ಗೆ ಏನ್ ಮಾಡಕೈತದೆ?
ಆಯ್ ಬಬ್ಲು ಬಾಯ್ ಆಯ್.
ಹಲೋ ನೋಡು.
ಅವ್ನಿಗೆ ಹೊಟ್ಟೆ ಉರಿ ಏನ್ ಕೇಳು ಅವನಿಗೆ.
ಉದ್ಧಾರ ಮಾಡಂಗಿದ್ರೆ ಮಾಡು, ಹಾಳ್ ಮಾಡೋದ ಕೆಲ್ಸ ಎಲ್ಲ ಮಾಡ್ಬೇಡ. ನಿನ್ಗೆ ಯಾಕೆ ಕೊಟ್ಟೆ ಅವ್ರ ಈತೆ? ಬಾ ನೀನು ಬಾ ಅಂತ ಕರೆದಾಗ ಅಲ್ಲೆಲ್ಲ ದೊಡ್ಡಮ್ಮನ್ ಬಿಟ್ಬಿಟ್ಟು ಹೊರ್ಟೋಗ್ಬಿಟ್ಟೆ.
ಟಿಸ್ಕ್ ಟಿಸ್ಕ್. ಆರದು ಆರದು.
ನಾನ್ ಕಟ್ ಮಾಡ್ತಾ ಇದೀನಿ, ಪದೇ ಪದೇ ಮಾಡ್ತೀಯ.
ಟಿಸ್ಕ್ ಟಿಸ್ಕ್.
ಓಲಮ್ಮ ಅವರು.
ಆಯ್ತು, ನೀನ್ ನೋಡು, ನಾನು ಲೈವ್ ವಾಚ್ ಮಾಡು. ನೀನು ಎಷ್ಟು ಅವರ್ ಇರ್ತೀನಿ ನೋಡು, ಲೈವ್ ನೋಡು.
ಓಲಮ್ಮ ಅವರು. ಯಾರದು? ಯಾರು ಯಾರಲ್ಲಿ? ಅಪ್ಪ ಆಯ್ತು ನೋಡು, ಅಪ್ಪ ಅಪ್ಪ.
ಬ್ಲಾಕ್ ಮಾಡಿ ಬಿಸಾಕ್ತೀವಿ.
ಹಾಯ್ ಪಪ್ಪ, ಹಾಯ್ ಪಪ್ಪ. ಬಾ ಸಿಬಿ ಸಿಬಿ ಸಿಬಿ.
ಅದನ್ನು ಬ್ಲಾಕ್ ಮಾಡ್ತೀವಿ.
ಅಲ್ಲಿ ಬೆಕ್ಕು ಬೆಕ್ಕು ಕ್ಯಾಟ್ ಬರ್ತೈತೆ.
ಯಾಕೆ ಇಷ್ಟು ಹೊಟ್ಟೆ ಕಿಚ್ಚು ನಿನ್ ಮೇಲೆ?
ಬಾ. ಎಲ್ಲಿ ಬೆಳೆದ್ ಬಿಡ್ತೀನೋ ಅಂತ ಅವನಿಗೆ.
ಅವರೆಲ್ಲರ ಕೈಲಿ ಫೋನ್ ಮಾಡ್ಸೋ ಬದಲು ಅವರೆಲ್ಲರ ಕೈಲಿ ಸಬ್ಸ್ಕ್ರೈಬ್ ಮಾಡ್ಸು.
ಹಾ, ಅಕ್ಕ ಎಲ್ಲಿ ಬೆಳೆದ್ ಬಿಡ್ತಾಳೋ, ಅಕ್ಕ ಎಲ್ಲಿ ಬೆಳೆದ್ ಬಿಡ್ತಾಳೋ ಅಂತ ಹೊಟ್ಟೆ ಕಿಚ್ಚವನಿಗೆ.
ಅದೇ.
ಲೈವ್ ಮಾಡ್ತಾರೆ, ಡಿಸ್ಟರ್ಬ್ ಮಾಡ್ತಾನೆ ನೋಡಪ್ಪ ಅವನು.
ವಾಚ್ ಮಾಡು, ವಾಚ್ ಮಾಡು ಲೈವ್. ಆನ್ ಮಾಡ್ಬಿಡು. ನೀನ್ ಮಾಡಲ್ಲ ಬಿಡು, ಆನ್ ಮಾಡ್ಬಿಡು. ಏ, ನನ್ ಮಗಳನ್ ನೋಡು.
ಏ ಏ ಏ ಏ. ಬರ್ಲಿಲ್ಲ. ಆ ಆ ಆ.
ರಾಣಿ ಬಾರೋ, ನೀನ್ ಬಂದ್ರೆ ಬರ್ತಾರ.
ಬಾಗಲ್ ಇದ್ ಮಾಡಕ್ ಹೋದಾಗ ಅದೇ ಕನೆಕ್ಟ್ ಆಗ್ತಲ್ವಾ ಅದು ಆಗ. ಹಾಯ್ ಹಾಯ್.
ಬ್ಯಾಕ್ ಕ್ಯಾಮ್ರಾನೇ ಚೆನ್ನಾಗಿತ್ತು ನಿಂದು.
ಹಾಯ್ ಹಾಯ್. ರಾಣಿ ಅಲ್ಲಪ್ಪ, ರಾಣಿ ರಾಣಿ ಅಲ್ಲ, ರಾಣಿ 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 ರಾಣಿ. ಪಪ್ಪ ನಿನ್ನೆ ನೋಡ್ತಾ ಇರ್ತಾನೆ.
ಆ ಕ್ಯಾಮ್ರಾ ಕರೆಕ್ಟಾಗಿ ಬಾ.
ಆ ಯಾರದು ಅಲ್ಲಿ ಕಾಣಿಸ್ತಿರೋದು? ಯಾರದು? ಬಬ್ಲಮ್ಮ ಬಬ್ಲಮ್ಮ ಬಬ್ಲಮ್ಮನದು, ಬಬ್ಲಮ್ಮನದು. ನೀನ್ ನೋಡಿ ನಿನ್ಗೆ ಖುಷಿ ಆಗ್ತೈತ ಮಗ್ನೆ. ಓ ಚಿಕ್ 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 ಬಿಡ್ತೀನಿ, ಹತ್ತಿರ್ತೀನಿ. ತೆಂಗಿನ ಮರ, ತೆಂಗಿನ ಮರ.
ರಾಣಿ ಎಲ್ಲೋನೆ? ರಾಣಿ, ರಾಣಿ ಎಲ್ಲೋನೆ?
ಜಾಲಿ ಜಾಲಿ, ಜಾಲಿ ಜಾಲಿ, ಫುಲ್ ಜಾಲಿ.
ಓನಮ್ಮ, ಮಾಮ ಮಾಮ ಅಲ್ಲಿ ಮಾಮ.
ನೀನ್ ಬಾ ಮಾಮ ನೋಡಲ್ಲಿ, ಮಾಮ ಮಾಮ. ಏ ವದೆ ಕೊಡ್ತೀನಿ ನಿನ್ಗೆ, ವದೆ ವದೇನು ಕೊಡು, ವದೆ ಕೊಡು, ವದೆ ಕೊಡು, ವದೆ ಕೊಡು ಅವನಿಗೆ.
ಒದೆ ಒದೆ ಇನ್ನು ಮಾಮನ್ಗೆ.
ವದೆ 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 ವದೆ. ಓ ಬಬ್ಲು ಬಬ್ಲು.
ಜಾಲಿ ಜಾಲಿ ಐತೆ. ನೀನು ಬಾ ಬಾ ಮಾನು, ಜಾಲಿ ಮಾಡಕ್ಕಿಲ್ಲ ಮಮ್ಮ. ನೀನು ಬಾನು, ನೀನು ಬಾ, ಬಾ ರಾಣಿ, ಬಾರ ನೀನು, ನೀನ್ ಬಾರ ರಾಣಿ. ವಾಹ ರಾಣಿ, ರಾಣಿ ಬೇಕಾ ಚೆನ್ನಮ್ಮ? ಹಾಯ್ ಹಾಯ್, ಬಂದ ರಾಣಿ, ಇಲ್ಲಿ ರಾಣಿ ವಾ. ಬಿಡಿಸ್ಬಿಟ್ಟ ಕ್ಲಿಪ್.
ನೀನ್ ನೋಡು ಲೈವಲ್ಲಿ ಎಷ್ಟ್ ಜನ ಫೇಮಸ್ ಆಗ್ತೀಯಾ.
ಹಾ, ಲೈವ್ ನೋಡ ನೋಡ ನೋಡ, ಅಲ್ಲಿ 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 ಅಲ್ಲಿ.
ರಾಣಿ ಮುಟ್ಬೇಡ ನೀನು.
Hi friends.
ಪರ್ಸ್ತಾನೆ ಪಪ್ಪ, ಪರ್ಸ್ಬಿಟ್ಟ.
ಮಮ್ಮಿ ಪರ್ಚ್ಬಿಟ್ನಂತೆ ನೋಡಪ್ಪ.
ರವಿ
ಓಹೋ
ಮೋಸ್ಗಾರ ನೀನು ಹೋಗು.
ಪಾಪ ಪಾಪ, ಮಮ್ಮಿಗ್ ನೋಡ್ ರಾಣಿ ಪರ್ಚ್ಬಿಟ್ನಂತೆ.
ಬಂದೆ.
ಹಾಯ್ ಫ್ರೆಂಡ್, ಹಾಯ್ ಮಾಮಾನು, ಹಾಯ್ ಮಾಮ. ನೋಡು ಹಾಯ್ ಮಾಡ್ತಾಳೆ. ಹಾಯ್ ಮಾಮ, ಹಾಯ್.
Hi friends.
Hi ಮಾಮ, ಹಾಯ್ ಮಾಮ, ಹಾಯ್ ಮಾಮ, ಹಾಯ್ ಮಾಡ್ತಾಳೆ ನೋಡು, ಹಾಯ್ ಮಾಡೋ ನೀನು.
ಹರ್ಬಲ್ ಬಿಸ್ನೆಸ್ ಹೆಂಗೈತೆ ಮಮ್ಮ?
ಹರ್ಬಲ್ ಬಿಸ್ನೆಸ್ ಹೆಂಗೈತೆ ಮಮ್ಮ? ಚೆನ್ನಾಗ್ ನಡೀತದ ಮಮ್ಮ? ಹರ್ಬಲ್ ಬಿಸ್ನೆಸ್ ಹೆಂಗೈತೆ ಮಮ್ಮನು? ಚೆನ್ನಾಗ್ ನಡೀತದ? ನಮ್ಮನ್ನು ಸೇರ್ಸ್ಕೊತೀರ? ನಾವು ಜಾಯ್ನ್ ಆಗೋಣ. ನಮ್ಮನ್ನು ದಪ್ಪ ಮಾಡ್ತೀರಾ, ಸಣ್ಣ ಮಾಡ್ತೀರಾ, ಏನ್ ಮಾಡ್ತೀರಾ, ಏನ್ ಮಾಡ್ತೀರಾ ನೀವು? ಫೋನ್ ಮಾಡ್ತೀರಾ ಚಿನ್ನಮ್ಮ, ಫೋನ್ ಮಾಡ್ತೀರಾ? ಸೂಪರ್ ಆಯ್ತಂತೆ, ಸೂಪರ್ ಆಯ್ತಂತೆ. ಓಹೋ, ಅಳ್ತಾನ್ ಪಾಪ, ಪಾಪ ಯಾಕ ಅಳ್ತಾನೆ? ಡ್ಯಾನ್ಸ್ ಮಾಡೋಣ. ಎಷ್ಟ್ ಸರ್ಕಸ್ ಮಾಡ್ಬೇಕಪ್ಪ ನಿಮ್ಗೆ ನಾವು. ಅಲ್ಲಿ ನೋಡಲ್ಲಿ.
ಯಾಕಮ್ಮ ರಾಣಿ ಹಾಕ ಆವಾಜ್ ಬಬ್ಲಿಗೆ.
ಹಾ, ಹಾಕೋ ಹಾಕೋ, ತೀಟೆ ಆಡ್ತದ ಹಾಕೋ.
ತೀಟೆ ಸುಬ್ಬಿ.
ಜೂಜನ್ ಕರ್ಕ ಬಂದ್ ಕಟ್ಟಾಕ್ಬಿಡ್ತೀನಿ ಇವಾಗ. ಜೂಜನ್ ಕರ್ಕೊಂಡ್ ಕಟ್ಟಾಕ್ಬಿಡ್ತೀನಿ ಇವಾಗ. ಆ ಬರ್ರ ಬಾರ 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 ಬಾರ, ಹಿಡ್ಕೊಳ್ರ ಹಿಡ್ಕೊಳ್ರ, ಹಿಡ್ಕೊಳ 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 ಹಿಡ್ಕೊಳ.
7 ಮೆಂಬರ್ಸ್ ಇದ್ದಾರೆ.
ಡಿಸ್ಕ ಡಿಸ್ಕ ಡಿಸ್ಕ. ಅದ್ರ ಮನೆ ಸುತ್ತಲಿ ಬೆಟ್ಟ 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 ಬೆಟ್ಟ. ಕೋಕ ಇಲ್ಲ ಮನೆ, ಕೋಕ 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 ಇಲ್ಲ, ಕೋಕ ಕೋಕ. ಎರಡ್ ಕಾಲಲ್ಲಿ ಇದ್ ಮಾಡ್ಬಿಟ್ಟವನೆ ರಾಣಿ, ಪರ್ಸ್ಬಿಟ್ಟವನಂತೆ ಮಮ್ಮಿಗೆ ಮನೆ. ಹಾ, ಹಾಸ್ಪಿಟ್ಲ್ ಕರ್ಕೊಂಡ್ ಹೋಗೋಣ. ಆರು ನೀನು ಇಲ್ಲಿ ದೊಡ್ಡಮ್ಮ ಅನ್ನಪ್ಪ, ನೀನು ದೊಡ್ಡಮ್ಮ ಅನ್ನಪ್ಪ. ಏ ಬಬ್ಲು ಬಬ್ಲು, ಚಿಕ್ ಚಿಕ್ ಚಿಕ್.
ಇಳಿಸ್ಬಿಟ್ಟೆ ಆಮೇಲೆ ಹಿಂಗಂದ್ರೆ ಉಳೋಯ್ತದ ಅದು. ಆರ್ ಕಾಣಿಸ್ತಾರಲ್ಲಿ, ಆರ್ ಕಾಣಿಸ್ತವ್ರೆ. ಪಪ್ಪಿ ಕೊಡಪ್ಪ ನಂಗೆ, ಕಿಸಿ ಕೊಡು, ಕಿಸಿ ಕಿಸಿ ಕೊಡಮ್ಮ. ರಾಮ್ ರಾಮ್ ಜೈ ಜೈ ರಾಮ್ ಮಾಡೋಣ. ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್, ರಾಮ್ ರಾಮ್ ಜೈ ಜೈ ರಾಮ್ ಮಾಡಪ್ಪ. ಅಲ್ಲೆಲ್ಲ ನೋಡ್ತಾರ ಅವರು. ರಾಮ್ ರಾಮ್ ಮಾಡು, ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್ ಮಾಡಪ್ಪ. ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್, ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್, ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್, ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್. ನೀನೇ ಮಾಡಪ್ಪ. ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್. ವೆರಿ ಗುಡ್ ಜಾಣ. ರಾಮ್ ರಾಮ್ ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್. ಬಬ್ಲು ಜಾಣ ಮರಿಯಪ್ಪ, ಜಾಣ. ಹೇಳಿದೆಲ್ಲ ಕೇಳ್ತಿದ್ ಅಲ್ಲಪ್ಪ. ನೀನು ಹೇಳಿದ್ದೆಲ್ಲ ಕೇಳ್ತೀಯ? ಹೇಳಿದ್ದೆಲ್ಲ ಕೇಳ್ತೀಯ? ರಾಮ್ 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 ಜೈ ಜೈ ರಾಮ್, ರಾಮ್ ರಾಮ್ ಸೀತಾರಾಮ್. ಯಾಕೋ ಯಾರು ಬರ್ತಿಲ್ಲ ನೋಡಪ್ಪ, ಯಾರು ಬರ್ತಿಲ್ಲ, ಯಾರು ಇಲ್ಲ, ಯಾರು ಇಲ್ಲ.
1 ಅವರ್ ಮಾಡು.
ಚಿನ್ನಲೈ ಬಂಗಾರ. ಕೋಕ ಕೋಕ ಹಿಡ್ಕೊಳ್ಳೋಣಪ್ಪ, ಕೋಕ ನಾವು ಬಾರ ಕೋಕ. ಜುಜು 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 ಜುಜು. ಆಯ್ ಲೈಕ್ ಮಾಡಿ ಏನಪ್ಪ, ಲೈಕ್ ಮಾಡಿ, ಲೈಕ್ ಮಾಡಿ, ಅಲ್ಲೊಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಕಮೆಂಟ್ ಮಾಡಿ, ಲೈಕ್ ಮಾಡಿ ಹೇಳಪ್ಪ. ನೋಡಿ ಯಾರು ಕಮೆಂಟ್ ಮಾಡ್ತಾ ಇಲ್ಲ. ಹರ್ಬಲ್ ಐತ್, ಹರ್ಬಲ್ ಹರ್ಬಲ್ ಮಾಮ ಹೋದ. ಮಾಮಾನ ಒಸ್ಬಿಡ್ತೀನಿ. ರಾಣಿ ಅಲ್ಲಿ, ರಾಣಿ ಅವ್ನು ನೋಡಲ್ಲಿ, ರಾಣಿ ಅಲ್ಲಿ, ರಾಣಿ ರಾಣಿ ರಾಣಿ. ಹಿಡ್ಕೊ ಹಿಡ್ಕೊ, ಇದ ನೀ ಹಿಡ್ಕೊಳಮ್ಮ. ಆಯ್ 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 ಟಿಶುಮ್ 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 ಟಿಶುಮ್. ಓಹೋ ಹೋ, ನಗ ಜಾಸ್ತಿ ಆಗೋಯ್ತಪ್ಪ, ನಗ ಜಾಸ್ತಿ ಆಗೋಯ್ತು, ಜಾಸ್ತಿ ಆಗೋಯ್ತು ಬಂಗಾರಿಗೆ. ಒಂದೊಂದು ಕಿಸ್ಸಿ ಕೊಟ್ಬಿಡಪ್ಪ, ಕಿಸ್ಸಿ ಕೊಡು, ಕಿಸ್ಸಿ ಕೊಟ್ಟು ಕೊಡಮ್ಮ. ಸರಿಯಾಗಿ ಕೊಡಪ್ಪ, ಸರಿಯಾಗಿ ಕೊಡು, ಸರಿಯಾಗಿ ಕೊಡಪ್ಪ. ಆಯ್ತು ಆಯ್ತು ಆಯ್ತು. ಯಾರದಲ್ಲಿ ಹಕ್ಕಿ ಹೋಗ್ತೈತೆ ನೋಡಲ್ಲಿ, ಬೆಟ್ಟ ನೋಡಲ್ಲಿ. ಓ ಆನೆ ಬರ್ತದ, ಆನೆ ಆನೆ ಬರ್ತೈತ್ ನೋಡಪ್ಪ ಅಲ್ಲಿ.
ನೀನೇ ಮಾಡಮ್ಮ, ಕೊಡಮ್ಮ ಇಲ್ಲ ಅವಳನ್ನ.
ಬಬ್ಲಮ್ಮ, ಬಬ್ಲು, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಪ್ಲೀಸ್ ಪ್ಲೀಸ್ ಹೇಳಪ್ಪ ನಮ್ಮ ದೊಡ್ಡಮ್ಮನ ಚಾನಲ್ಲ. ಬಬ್ಲು, ಪ್ಲೀಸ್ ಅನ್ನಪ್ಪ.
ಇರೋರು ಕಮೆಂಟ್ ಹಾಕಲ್ವಲ್ಲಪ್ಪ. ಯಾವ್ದು ಬೆಟ್ಟ ಗುಡ್ಡ ಆದ್ರೂ ನೋಡಿ, ವ್ಯೂ ನೋಡಿ, ವ್ಯೂ, ಚಿಕ್ಕಮಗಳೂರು ವ್ಯೂ. ಹಾ, hello friends, welcome back to my channel.
Bus ಹೋಗ್ತದೆ ನೋಡಿ, ಬಸ್ ಬಸ್ ಹೋಗ್ತೈತೆ, ಬಸ್.
ಅಲ್ಲಿ ಎಲ್ಲಿ ಕಾಣಿಸ್ತೈತೆ?
ಅಲ್ಲಿ ಈಗ ಕಾಣಿಸ್ತು. ಬಸ್ ಬಂತು, ಬಸ್, ಗೌರ್ಮೆಂಟ್ ಬಸ್. ಬಸ್ ಬಂತು, ಬಸ್, ಗೌರ್ಮೆಂಟ್ ಬಸ್. ಹೋಗ್ತೀನಿ, ಹೋಗಮ್ಮ ನೀನು. ಬರ ನನ್ನ ಹತ್ರ ಬರಲ್ಲ ನೀನು? ಬರ್ಲಾ ಚಿನ್ನ? ರಾಣಿ, ಬಾರ ರಾಣಿ, ಬಸ್ ಬಾರ ಬಾ. ನಾನ್ ರಾಣಿ ಕರ್ಕೋತೀನಿ.
ಎಲ್ಲಿದ್ದಾಳೆ ರಾಣಿ?
ಬಾ.
ಬಾ ಬಾ, ಇಲ್ಲಿ ನೋಡು, ರಾಣಿ ಗಾಯ ಮಾಡಿದ ನೋಡಿ.
ಗೋಬ ಒಂದ್ ಕೆಲ್ಸ ಮಾಡ್ದ, ಇವತ್ತು ರಾಣಿ ಒಂದ್ ಕೆಲ್ಸ ಮಾಡ್ದ. ಅಲ್ಲ ಮುದ್ದು, ಅಲ್ಲಪ್ಪ ಬಬ್ಲಮ್ಮ, ಬಬ್ಲು, ಕಡ್ಲಕ್ಕೆಲ್ಲ ತುಂಬಪ್ಪವ ಬಬ್ಲು, ಕಡ್ಲಕಾಯಿ ತುಂಬು. ಹಾ, ಅಯ್, ನಾನ್ ತುಂಬಲ ಕಡ್ಲಕಾಯಿ? ನೀನ್ ಬರಲ್ವಾ ಹೆಲ್ಪ್ ಮಾಡಕ್ಕೆ? ಬರಲ್ವಾ ಹೆಲ್ಪ್ ಮಾಡಕ್ಕೆ? ಬರಲ್ವಾ? ಕಡ್ಲಕಾಯಿ ತುಂಬ ತೋರ್ಸು.
ಶಿವಕುಮಾರ್ ಜಯಸ್ ಹಾಯ್ ಸ್ವಾಮಿ ಅಂತ. ಸ್ವಾಮಿ ಇಲ್ಲ ಸ್ವಾಮಿ ಇಲ್ಲಿ.
ಸ್ವಾಮಿ
ಸ್ವಾಮಿ ಅಯ್ಯಪ್ಪ ಸ್ವಾಮಿಗೆ ಹೋಗಿದ್ದಾರೆ.
ಅವರು ಸ್ವಾಮಿ ಹೋಗೋರು ಹೇಳು.
ಅವರು ಸ್ವಾಮಿನಾ?
ಅವರು ಸ್ವಾಮಿನೇ.
ಸ್ವಾಮಿ ದರ್ಶನ ಎಲ್ಲ ಚೆನ್ನಾಗೈತಾ ಸ್ವಾಮಿ?
ಆ ಸ್ವಾಮಿಗೆ ಹೇಳ್ರಿ ಲೈವ್ ಬರಕ್ಕೆ ಸ್ವಾಮಿ. ಆ ಸ್ವಾಮಿಗೂ ಹೇಳ್ರಿ ಲೈವ್ ಬರ್ಲಿ. ನೋಡಿದಾರ ಇಲ್ವಾ ಆ ಸ್ವಾಮಿ?
ಸ್ವಾಮಿಯೇ ಶರಣಮಯ್ಯಪ್ಪ.
ಹೇಳಪ್ಪ, ಆ ಸ್ವಾಮಿಗೆ ಹೇಳಪ್ಪ ಬರ್ಲಿ.
ಅಲ್ವಾ?
ಬೈ ಬೈ ಬೈ.
ಸ್ವಾಮಿಯೇ ಅಯ್ಯಪ್ಪ.
ಹಾ, ಅಲ್ಲಿ Niksha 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 ಸ್ವಾಮಿ ನೋಡಪ್ಪ, Niksha ಸ್ವಾಮಿ.
ಸೂಪರ್ ದರ್ಶನ.
ಆ ಅಕ್ಕ ಸ್ವಾಮಿ ನೋಡಲ್ಲ, ಅಕ್ಕ ಸ್ವಾಮಿ, ಅಕ್ಕ ಸ್ವಾಮಿ ಇಲ್ಲ ದರ್ಶನ ಆಯ್ತಾ ಕೇಳ ಅಕ್ಕ ಸ್ವಾಮಿದು.
ಏಯ್ ಸೂಪರ್ ದರ್ಶನ ಆಯ್ತಂತೆ.
ಆಯ್ತಾ, ಸೂಪರ್ ಆಗಾಯ್ತಾ. ರಶ್ ಇರ್ಲಿವ ಸ್ವಾಮಿ? ರಶ್ ಇರ್ಲಿವ? ರಶ್ ಅಂತ ಕೇಳ, ರಶ್.
ಬಬ್ಲು ಅಲ್ಲಿ ದೊಡ್ಡಪ್ಪ ದೊಡ್ಡಪ್ಪ ನೋಡ್ತೈತ್ ನೋಡಲ್ಲಿ ದೊಡ್ಡಪ್ಪ.
ದೊಡ್ಡಪ್ಪ ನೋಡ್ರಿ ಏನಂತದ ಈಗ? ಹೇಳಿ ಬಾ, ಬಾ ರಾಣಿ ಬಾ, ಬಾ ರಾಣಿ ಬಾ, ಬಾ ರಾಣಿ ಬಾ.
ರಾಣಿ ಬಂದ ನೋಡು.
ಈಗ ಎಲ್ಲಿದ್ದೀರಿ ಸ್ವಾಮಿ? ಯಾವ ದರ್ಶನ ಮಾಡ್ತಾ ಇದ್ದೀರಾ? ಯಾವ ದೇವಸ್ಥಾನಕ್ಕೆ ಹೋಗೋರು ಕೇಳಮ್ಮ. ಯಾವ ದೇವಸ್ಥಾನಕ್ಕೆ ಹೋಗೋರು ಈಗ ಸ್ವಾಮಿಗಳು? ಯಾವ ದೇವಸ್ಥಾನದಲ್ಲಿ ಇದ್ದೀರಿ ಅಂತ?
ಏ ಜಾಸ್ತಿ ಎತ್ಬೇಡ ಹಂಗೆ.
ಆಯ್ತು.
ಅಲ್ಲಿ ಇರ್ತಾ ಇಲ್ಲ. ತೀಟೆ ಸುಬ್ಬಿ, ತೀಟೆ ಸುಬ್ಬಿ ಆಗ್ಬಿಟ್ಟಿದೆ ನೀನು. ಹ್ಞೂ
ರಾಣಿ ಹೋಗೋ, ನೀನ್ ಬೇಡ ಹೋಗು, ನಾನು ರಾಣಿನ್ ಕರ್ಕೋತೀನಿ ಹೋಗ್ ನಾನು ಅಷ್ಟೇ. ನೀನ್ ಬರ್ಲಿಲ್ಲ ಅಂದ್ರೆ.
ಈ ಕಡೆ ಬಾ, ಬ್ಯಾಕ್ ಗ್ರೌಂಡ್ ಚೆನ್ನಾಗಿ.
ಜನ ಯಾರು ಇರ್ಲಿವನ್ನು. ಈಗ ಎಲ್ಲಿದ್ದೀರಾ ಸ್ವಾಮಿ ಹೇಳಿ, ಇವಾಗ ಎಲ್ಲಿದ್ದೀರಾ ಅಂತ. ಹಾ, ಈಗ ಎಲ್ಲಿದ್ದೀರಾ ಅಂತ ಹೇಳಿ ಸ್ವಾಮಿ.